Hello everyone, welcome to Anushruthi Art Zone. ಎಲ್ಲರ ಮನೆಯಲ್ಲೂ ಹಳೆಯದಾದ ಟೀ ಶರ್ಟ್ಗಳು ಇದ್ದೇ ಇರುತ್ತೆ ಅಲ್ವಾ? ಅದರಿಂದ ನಾನಿವತ್ತು ಒಂದು ಒಳ್ಳೆ ಉಪಯೋಗ ತಿಳಿಸ್ತಾ ಇದ್ದೀನಿ, ನೀವೆಲ್ಲೂ ನೋಡಿರೋದಿಲ್ಲ. ಮೊದಲಿಗೆ ವೇಸ್ಟ್ ಆಗಿರುವಂತಹ ಟೀ ಶರ್ಟನ್ನು ನೋಡಿ ಈ ತರಹ ಅಗಲವಾಗಿ ಹಾಕ್ಕೊಂಡು ಈ ಲೆವೆಲ್ಗೆ ಕಟ್ ಮಾಡ್ಕೋಬೇಕು. ಅಂದರೆ ತೋಳು ಹಾಗೆ ಕತ್ತಿನ ಭಾಗನ ಕಟ್ ಮಾಡಿ ತೆಗಿಬೇಕು. ಫ್ರೆಂಡ್ಸ್, ನಮ್ಮ ಚಾನಲ್ನಲ್ಲಿ ಹಳೆಯ ಬಟ್ಟೆಗಳನ್ನು ಮತ್ತೆ ಹೇಗೆ ಮರುಬಳಕೆ ಮಾಡಬಹುದು ಅಂತ ತುಂಬ ವಿಡಿಯೋಗಳಲ್ಲಿ ತೋರಿಸಿದ್ದೀವಿ. ನೀವು ಯಾವುದನ್ನಾದರೂ ನೋಡಿರಲಿಲ್ಲ ಅಂದರೆ ಪ್ಲೇಲಿಸ್ಟ್ನಲ್ಲಿ bestoutofwaste ಅನ್ನೋದರಲ್ಲಿ ನಿಮಗೆ ಎಲ್ಲ ವಿಡಿಯೋಗಳು ಒಂದೇ ಕಡೆಗೆ ಸಿಗುತ್ತೆ. ನೋಡಿ, ಇಷ್ಟು ಕಟ್ ಮಾಡಿದ ನಂತರ ಈ ಕೆಳಗಿನ ಭಾಗ ಈ ತರಹ ರೆಕ್ಟ್ಯಾಂಗಲ್ ಆಗಿ ಇರುತ್ತಲ್ವ, ಇದನ್ನು ಮತ್ತೆ ಎಲ್ಲೂ ಕಟ್ ಮಾಡೋದು ಬೇಡ, ಇದೇ ರೀತಿ ರೌಂಡಾಗಿ ಇರಲಿ. ಹಾಗೆಯೇ ಮೇಲ್ಗಡೆ ಭಾಗನ ನೋಡಿ ಈ ತರಹ ಹರಡ್ಬಿಟ್ಟು ಅದರ ಬ್ಯಾಕ್ ಸೈಡ್ ಮಾತ್ರ ತಗೋಬೇಕು. ನೋಡಿ, ಈ ತರಹ ಕಟ್ ಮಾಡ್ಕೊಳ್ಳಿ ಒಂದು ಸೈಡ್ಗೆ. ನಂತರ ಒಂದು ರೌಂಡಾದ ಪ್ಲೇಟ್ನ ತಗೊಂಡು ಇದರ ಮೇಲೆ ಅಳತೆ ಮಾಡಿಕೊಂಡು ಒಂದು ಪೆನ್ನಿಂದ ಮಾರ್ಕ್ ಮಾಡ್ಕೊಳ್ಳಿ. ಎಕ್ಸಾಕ್ಟಾಗಿ ಆ ಪ್ಲೇಟಿನ ಅಳತೆಗೆ ಬರಬೇಕು ಅಂತೇನಿಲ್ಲ, ರೌಂಡಾಗಿ ಬಟ್ಟೆನ ಕಟ್ ಮಾಡ್ಕೊಳೋದಕ್ಕೆ ಅನುಕೂಲ ಆಗೋ ಹಾಗೆ ಮಾರ್ಕ್ ಮಾಡಿದರೆ ಸಾಕು. ನೋಡಿ, ಈಗ ಮಾರ್ಕ್ ಮಾಡ್ಕೊಂಡಿರೋದ್ರ ಮೇಲೆ ಕರೆಕ್ಟಾಗಿ ಕಟ್ ಮಾಡಿ ಈ ತರಹ ಬಂತು ಅದು. ನೋಡಿ, ರೌಂಡ್ ಆಗಿದೆ ಅಲ್ವಾ? ಇದನ್ನೀಗ ಮುಂಚೆ ಕಟ್ ಮಾಡ್ಕೊಂಡಿರೋಂತಹ ಬಟ್ಟೆ ಇತ್ತಲ್ವ, ಅದರಲ್ಲಿ ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ನೆರಿಗೆ ಮಾಡ್ಕೋತಾ ಈ ರೌಂಡಾಗಿ ಕಟ್ ಮಾಡಿರುವಂತಹ ಬಟ್ಟೆಗೆ ಅದನ್ನು ಸೇರಿಸಿ ಹೊಲಿಬೇಕು. ಅದಕ್ಕೆ ಮುಂಚೆ ಟೀ ಶರ್ಟ್ನ ಕೆಳಭಾಗ ಇತ್ತಲ್ವ, ಅದನ್ನು ಈ ತರಹ ಉಲ್ಟಾ ಮಾಡ್ಕೊಳ್ಳಿ. ಆಮೇಲೆ ಈ ರೌಂಡಾಗಿ ಕಟ್ ಮಾಡಿರುವಂತಹ ಪೀಸ್ಗೆ ಚಿಕ್ಕ ಚಿಕ್ಕ ನೆರಿಗೆ ಮಾಡಿ ಸೇರಿಸಿ ಹೊಲಿತಾ ಹೋಗಿ. ನೋಡಿ, ನಿಮಗೆ ವಿಡಿಯೋದಲ್ಲಿ ಗೊತ್ತಾಗುತ್ತೆ ಈಗ ಯಾವ ರೀತಿಯಾಗಿ ಹೊಲಿಗೆ ಹಾಕಬೇಕು ಅಂತ. ನೋಡಿ, ಒಂದು ಎಡ್ಜ್ನಿಂದ ಈ ತರಹ ಸ್ಟಾರ್ಟ್ ಮಾಡಿ ಆ ರೌಂಡಾಗಿರುವಂತಹ ಬಟ್ಟೆಗೆ ಪೂರ್ತಿ ಸುತ್ತಳತೆ ಬರೋ ಹಾಗೆ ಸಣ್ಣ ಸಣ್ಣ ನೆರಿಗೆನ ಮಾಡ್ಕೋತಾ ಹೊಲಿಗೆ ಹಾಕ್ತಾ ಹೋಗಿ. ನಿಮಗೆ ಮಿಷಿನಲ್ಲಿ ಹೊಲಿಯೋ ಅಭ್ಯಾಸ ಇದ್ದರೆ ಹಾಗೆ ಕೂಡ ಮಾಡಬಹುದು, ಇಲ್ಲ ಅಂದರೆ ಸೂಜಿ ದಾರದಿಂದ ಈ ತರಹ ಸಿಂಪಲ್ಲಾಗಿ ಹೊಲಿಗೆ ಹಾಕ್ತಾ ಹೋಗಿ. ಟೀ ಶರ್ಟ್ನ ಅರ್ಧ ಭಾಗ ಕಟ್ ಮಾಡಿದ್ವಿ ಅಲ್ವಾ, ಅದರ ಸುತ್ತಳತೆ ತುಂಬಾ ಇರುತ್ತೆ. ಹಾಗಾಗಿ ಅದನ್ನು ಈ ರೌಂಡಾಗಿ ಕಟ್ ಮಾಡ್ಕೊಂಡಿರುವಂತಹ ಬಟ್ಟೆಗೆ ಸರಿ ಹೊಂದೋ ರೀತಿಯಾಗಿ ಸಣ್ಣ ಸಣ್ಣ ನೆರಿಗೆ ಮಾಡಿ ಹೊಲಿಬೇಕು.
ಈಗ ನೋಡಿ, ಪೂರ್ತಿಯಾಗಿ ಹೊಲಿಗೆ ಹಾಕೋದು ಮುಗೀತು. ಈಗ ಇದನ್ನು ಮತ್ತೆ ಉಲ್ಟಾ ಮಾಡಿ, ಅಂದರೆ ಮೊದಲಿಗೆ ಉಲ್ಟಾ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನೀಗ ಸರಿಯಾಗಿ ಮಾಡಿ. ನೋಡಿ ಈಗ ಹೇಗೆ ಕಾಣಿಸ್ತಾ ಇದೆ. ಇದನ್ನು ಯಾವುದಕ್ಕೆ ಉಪಯೋಗಿಸೋದು ಗೊತ್ತಾ? ನಿಮ್ಮ ಮನೆಯಲ್ಲಿರುವ ಮಿಕ್ಸಿ ಇರುತ್ತಲ್ವ, ಅದರ ಮಿಷನ್ನಿಗೆ ಇದನ್ನು ನೋಡಿ ಈ ರೀತಿಯಾಗಿ ಕರೆಕ್ಟಾಗಿ ಹಾಕಿ ಇಟ್ಟರೆ ಮಿಕ್ಸರ್ಗೆ ಒಂದು ಕವರ್ ರೆಡಿ ಆಯಿತು. ಇದೇ ತರಹ ನೀವು ಗ್ರೈಂಡರ್ಗೆ ಕೂಡ ಕವರ್ ಮಾಡಿ ಇಡಬಹುದು. ಈ ರೀತಿಯಾಗಿ ಇಡೋದ್ರಿಂದ ಮಿಕ್ಸಿ ಸ್ವಲ್ಪವೂ ಧೂಳಾಗೋದಿಲ್ಲ. ನಮ್ಮ ಮನೆಯ ಮಿಕ್ಸರ್ನ ಮಿಷಿನ್ ಚಿಕ್ಕದಿರೋದ್ರಿಂದ ಈ ಟೀ ಶರ್ಟ್ ಇದಕ್ಕೆ ಸ್ವಲ್ಪ ಉದ್ದ ಅನ್ನಿಸ್ತಾ ಇದೆ. ಆದರೆ ನಿಮ್ಮ ಮಿಕ್ಸಿಯ ಅಳತೆ ನೋಡಿಕೊಂಡು ಕೂಡ ನೀವು ಕಟ್ ಮಾಡಬಹುದು. ಇದು ಸ್ವಲ್ಪ ದೊಡ್ಡದ್ರಾಗಿರೋದ್ರಿಂದ ಇದ್ರ ಒಳಗಡೆನೆ ವಯರ್ ಕೂಡ ಸುತ್ತಿ ಇಡಬಹುದು. ಮಿಷಿನ್ ಹಾಗೆ ವಯರ್ ಯಾವುದು ಕೂಡ ಸ್ವಲ್ಪವೂ ಧೂಳಾಗೋದಿಲ್ಲ. ನೋಡಿದ್ರಲ್ಲ, ಹಳೆಯದಾದ ಒಂದು ಟೀ ಶರ್ಟ್ನಿಂದ ನಾವೇ ಮನೆಯಲ್ಲಿ ಮಿಕ್ಸರ್ ಅಥವಾ ಗ್ರೈಂಡರ್ಗೆ ಒಂದು ಕವರನ್ನು ಹೇಗೆ ರೆಡಿ ಮಾಡ್ಕೋಬಹುದು ಅಂತ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಖಂಡಿತವಾಗೂ ಇಷ್ಟ ಆಗಿರುತ್ತೆ ಅಲ್ವಾ? ಹಾಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ, ಬೇರೆಯವ್ರ ಜೊತೆಗೆ ಶೇರ್ ಕೂಡ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. Thanks for watching.